ಆಮೇಲೆ ನಾನು ನಮ್ಮ ಮೈಸೂರಿನಲ್ಲಿ ಮೈಸೂರು ಜಿಲ್ಲಾ ಪತ್ರಿಕಾಕರ್ತರ ಸಂಘ ಇದೆ, ಪ್ರಗತಿ ಅಂತದೋ ಇದೆ, ಅವೆಲ್ಲ ಏನ್ ಮಾಡ್ತಾ ಇದ್ದೀರಿ ನೀವು? ಹ, ನಾಳೆ Siddaramaiah ಬರ್ತಾ ಇದ್ದಾರೆ ಅಲ್ಲಿಗೆ. Siddaramaiah ಇವತ್ತೇ ಬರೀರಿ ಬಹಿಷ್ಕಾರ ನಾಳೆ Siddaramaiah ಮೈಸೂರಿಗೆ. ಇದೆಯಾ ತಾಕತ್ತು ಪತ್ರಿಕೆಯವರಿಗೆ ಇಲ್ಲಿ? ಹ, ಏನ್ರಿ ಹಾಗಾದ್ರೆ ಏನು ಬರೀ ಒಂದೊಂದು ಅಡ್ವರ್ಟೈಸ್ಮೆಂಟ್ಗೆ ಬಿದ್ದೋಗ್ಬೇಕಾ ಇಲ್ಲಿ ಎಲ್ಲ ಒಬ್ಬ ಮುಖ್ಯಮಂತ್ರಿಗೆ, ಸರ್ಕಾರದ ಯಾವನ ಮಂತ್ರಿಗೆ? ನೋ ನೋ, ದಯವಿಟ್ಟು ನಮ್ಮ ಎಂಥದ್ದು ಪತ್ರಿಕೆ ಏನು ಹೇಳ್ತೀವಲ್ಲ, ಏನ್ರಿ ಬೋರ್ಡ್ ಹಾಕಿವಲ್ಲ ಅಲ್ಲಿ, ಆ ರಂಗ ನಿರಂತರನ? ಅಲ್ಲ ಅಲ್ಲ,
ಪತ್ರಕರ್ತರ ಸಂಘ.
ಆ ಆ ಪತ್ರಕರ್ತರ ಸಂಘ, ಆ ಕರ್ತವ್ಯ ನಿರತ ಪತ್ರಿಕಾಕರ್ತರ, ಹಂಗೆ ಇದು ಕರ್ತವ್ಯ ನಿರತ ಪತ್ರಿಕಾಕರ್ತರ ಸಂಘ.
ಪತ್ರಕರ್ತರ ಸಂಘ.
ತಾವು ದಯಮಾಡಿ ನಾಳೆ ಮುಖ್ಯಮಂತ್ರಿಗಳಿಗೆ ಈ ಈ ಎಲ್ಲ ವಿಚಾರದಿಂದ ಅವ್ರನ್ನ ಬಹಿಷ್ಕಾರ ಮಾಡ್ತೀವಿ. ಜನ ಬಹಿಷ್ಕಾರ ಮಾಡ್ಬೇಕು ಅವ್ರನ್ನ. ಅದು ಒಂದು ಒಂದು ಪಾಠ ಆಗ್ಬೇಕ್ರಿ. ಅರೆ ಒಳ್ಳೆ ಯಾವನ್ರಿ ಇವ್ನು ಮುಖ್ಯಮಂತ್ರಿ, ಎಲ್ಲರೂ ಏಕವಚನದಲ್ಲಿ ಮಾತಾಡ್ಸೋದು, ಬಾಯಿಗೆ ಬಂದಿದ್ದೆ ನಾನೇ ಎಲ್ಲ ಸೂರ ಧೀರ ಎಲ್ಲ ಗೊತ್ತಿದೆ ಅಂತಂತಂತೀವಿ, ಏನೂ ಇಲ್ಲ, ಎಲ್ಲ ಗೊತ್ತಾಗ್ತಾ ಇದೆ ಅಂತ. ಹಾಗಾಗಿ ಇದನ್ನ ಜನ ಖಂಡಿಸ್ತಾವ್ರು, ಯಾಕೆ ಹೀಗಾಯ್ತು? ಅದಲ್ಲದೆ ಹಿರಿಯ ಪತ್ರಿಕಾಕರ್ತರಿಗೆ ಅವಮಾನ ಆಯ್ತು, ಅವಮಾನ. ಮತ್ತು ಎರಡನೇದಾಗಿ ಏನಪ್ಪ ಇದು, ನಿನ್ನೆ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷದ ಹಿಂದುಳಿದ ವರ್ಗಗಳ ಸಮಿತಿಯಿಂದ ನಿರ್ಣಯ ಮಾಡಿದ್ದಾರೆ. ಅದಕ್ಕೆ Siddaramaiah ನವರು ಕೂಡ ಒಬ್ಬರು ಮೆಂಬರ್, ಅದ್ಯಾವುದೋ ಬೇರೆ ರಾಜ್ಯದವರು ಅದಕ್ಕೆ ಅಧ್ಯಕ್ಷರಿದ್ದಾರೆ.